ಸ್ನೇಹಿತರೆ, ಪೂಜಾರಿ ಒಬ್ಬರ ತಪ್ಪಿನಿಂದ ಪುರಿ ಜಗನ್ನಾಥ ದೇವಸ್ಥಾನ ಹದಿನೆಂಟು ವರ್ಷಗಳ ಕಾಲ ಮುಚ್ಚಲಾಯಿತು ಅಂದ್ರೆ ನೀವು ನಂಬ್ತೀರಾ? ಇದು ನಿಜವಾದ ಸಂಗತಿ. ಏಕೆಂದ್ರೆ ಪ್ರತಿದಿನ ಈ ದೇವಸ್ಥಾನದಲ್ಲಿ ಪೂಜಾರಿಯೊಬ್ಬರು ಸುಮಾರು ಹದಿನೈದರಿಂದ ಇಪ್ಪತ್ತು ಕೆಜಿ ತೂಕದ ಧ್ವಜವನ್ನು ಕೈಯಲ್ಲಿ ಹಿಡಿದುಕೊಂಡು ಯಾವುದೇ ಸುರಕ್ಷಾ ಸಾಧನವಿಲ್ಲದೆ ದೇವಸ್ಥಾನದ ಮೇಲೆ ಏರುತ್ತಾರೆ. ಅಲ್ಲಿ ಹಳೆಯ ಧ್ವಜವನ್ನು ತೆಗೆದು ಅದೇ ಸ್ಥಳಕ್ಕೆ ಹೊಸ ಧ್ವಜವನ್ನು ಏರಿಸುತ್ತಾರೆ. ಆದ್ರೆ ಈ ಧ್ವಜದ ಬದಲಾಯಿಸುವಲ್ಲಿ ಒಂದು ದಿನ ವಿಳಂಬವಾದ್ರೆ ಅಥವಾ ಈ ಧ್ವಜ ಬದಲಾಯಿಸದ ಹಾಗೆ ಬಿಟ್ರೆ ದೇವಸ್ಥಾನವನ್ನು ಹದಿನೆಂಟು ವರ್ಷಗಳ ಕಾಲ ಮುಚ್ಚಲಾಯಿತು. ಈ ಪಾರಂಪರೆ ಯಾವಾಗಿಂದ ಆರಂಭವಾಯಿತು ಅಂದ್ರೆ ದೇವಸ್ಥಾನದ ಸ್ಥಾಪನೆಯಿಂದಲೇ ಈ ಪಾರಂಪರೆ ಆರಂಭವಾಗಿದೆ. ಈಗ ಯಾಕೆ ಈ ರೀತಿ ಮಾಡ್ತಾರೆ ಅಂತ ಕೇಳ್ಬೋದು. ಏಕೆಂದ್ರೆ ಇದಕ್ಕೊಂದು ಇತಿಹಾಸ ಇದೆ, ಒಂದು ಕಥೆ ಇದೆ. ಅದೇನಂದ್ರೆ, ಒಂದು ದಿನ ದೇವಸ್ಥಾನದ ಪೂಜಾರಿ ಒಬ್ಬರ ಕನಸಿನಲ್ಲಿ ತಾವು ಕಾಣಿಸಿಕೊಂಡು ನನ್ನ ಧ್ವಜವನ್ನು ಹರಿದು ಹೋಗಿದೆ, ತಕ್ಷಣ ಅದನ್ನು ಬದಲಾಯಿಸಿ ಎಂದ್ರು. ಪೂಜಾರಿ ತಕ್ಷಣ ಎದ್ದು ಎಚ್ಚರಗೊಂಡು ನಿನ್ನೆ ಮಾತ್ರ ಹಾಕಿದ ಧ್ವಜ ಹೀಗೆ ಹರಿಯುತ್ತದೆ ಎಂದು ಯೋಚನೆ ಮಾಡ್ತಾನೆ. ಆದ್ರೆ ಮರುದಿನ ಬೆಳಿಗ್ಗೆ ಎದ್ದು ದೇವಸ್ಥಾನದ ಮೇಲೆ ಇರುವ ಧ್ವಜನ ನೋಡಿದ್ರೆ ಅದು ನಿಜವಾಗ್ಲೂ ಹರಿದು ಹೋಗಿತ್ತು. ಈ ಪಾರಂಪರೆ ಅಂದು ಆರಂಭವಾಗಿದ್ದು ಇಂದು ಕೂಡ ಮುಂದೆ ಸಾಗ್ತಾ ಇದೆ. ಪುರಿ ಜಗನ್ನಾಥ ದೇವಸ್ಥಾನದಲ್ಲಿ ಸೈಂಟಿಸ್ಟ್ ಗಳು ಕೂಡ ಆಶ್ಚರ್ಯವಾಗುವಂತ ಕೆಲವು ವಿಷಯಗಳಿವೆ. ನೀವು ಯಾವತ್ತಾದ್ರೂ ಪುರಿ ಜಗನ್ನಾಥ ದೇವಸ್ಥಾನಕ್ಕೆ ಹೋಗಿದ್ದೀರಾ? ಹೋದ್ರೆ ಅಲ್ಲಿರುವಂತಹ ಮಣ್ಣನ್ನು ಕೈಯಲ್ಲಿ ಹಿಡಿದುಕೊಂಡು ಸ್ವಲ್ಪ ಮೇಲಿನಿಂದ ಬಿಡಿ, ಆ ಮಣ್ಣು ಗಾಳಿ ಯಾವ ಕಡೆ ಇರುತ್ತೆ ಆ ಕಡೆ ಹೋಗಿ ಬೀಳುತ್ತೆ. ಆದ್ರೆ ದೇವಸ್ಥಾನದ ಮೇಲೆ ಇರುವಂತಹ ಗೋಪುರದ ಧ್ವಜ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತೆ. ನಂಬೋದಕ್ಕೆ ಆಗ್ತಾ ಇಲ್ವಲ್ಲ, ಅದೇ ಇದೇ ನಿಜ. ಇದೇ ತರದ ಹೆಚ್ಚಿನ ಮಾಹಿತಿಯ ನಮ್ಮ ತಪ್ಪದೆ ಫಾಲೋ ಮಾಡ್ಕೊಳ್ಳಿ.